ಗೆಲ್ಲೋ ಕ್ಯಾಂಡಿಡೇಟ್ ಅಂತಂದ್ರೆ ಅವರೊಬ್ಬರೇ ಇರೋದಲ್ಲಿ.
ಗಿಲ್ಲಿ. ಹ್ಮ್.
ಜನಕ್ಕೆ ಬೇಕಾಗಿರೋದು ಎಂಟರ್ಟೈನ್ಮೆಂಟ್, ಅದನ್ನು ಪಕ್ಕ. ರೀಸೆಂಟ್ ಆಗಿ ಮನೇನೋ ಶಿಫ್ಟ್ ಮಾಡಿದ್ರು, ಅವಾಗ ಜೊತೆಲಿ ಹೋಗೋದು, ಪಾರ್ಸಲ್ ತಗೊಂಡೋಗಿ ತಿಂಡಿ ಎಲ್ಲ ತಿನ್ಕೊಂಡು.
ಅವ್ರಿಗೆ ಯಾರು ಫೈಟ್ ಕೊಡ್ತಿದ್ದಾರೆ ಅಂತ ಅನ್ಸ್ತಿದೆ?
ರಕ್ಷಿತ್ ಅವರು ಚೆನ್ನಾಗಿ ಆಡ್ತಾ ಇದಾರೆ, ಅವರು ಇಷ್ಟ.
ಓಕೆ, ಟಾಪ್ ತ್ರೀ ಅಲ್ಲಿ ಯಾರು ಬರ್ಬೋದು?
ಕನ್ನಡ ಪರ ಹೋರಾಟ ಮಾಡ್ತಿರೋರು ಸಪೋರ್ಟ್ ಮಾಡ್ತಾ ಇದೀನಿ ಅಂತಲ್ಲ, ಹಂಗಾದ್ರೆ ಬೇರೆಯವರೆಲ್ಲ ಇಂಗ್ಲೀಷ್ ಅವರ.
ಹ್ಮ್.
ಯಾರು ಚೆನ್ನಾಗಿ ಆಡ್ತಾರೋ ಅವ್ರು ಗೆಲ್ತಾರೆ.
ಇನ್ ಕೇಸ್ ಅವ್ರೇನಾದ್ರು ಗೆಲ್ಲಿಲ್ಲ ಅಂದ್ರೆ, ಓಕೆ, ನೆಕ್ಸ್ಟ್ ಸೀಸನ್ ಅಲ್ಲಿ ಏನಾದ್ರು ಗೌರವ್ ಅವರಿಗೆ ಅಪರ್ಚುನಿಟಿ ಸಿಕ್ಕರೆ ಹೋಗ್ತಾರಾ?
ಏನ್ ಫ್ಯಾನ್ ಫಾಲೋಯಿಂಗ್ಸ್ ಆಚೆ ಇದನ್ನಲ್ಲ ಅದನ್ನ ಉಳಿಸ್ಕೊಂಡು ಹೋಗಿ.
ಹಾ, ಇಲ್ಲ.
ನಮ್ಮೂರವರೇ ಕಾವ್ಯ ಅವ್ರು ಬೇರೆ, ಕೇರ್ಪೇಟೆ ಅವರು.
ಜೊತೆಗೆ gilli ಅವರು ಕೂಡ ಸಿನಿಮಾದಲ್ಲಿದ್ದಾರೆ. ಸೊ ಇವಾಗ ಅವರು ಬಿಗ್ ಬಾಸ್ ಮನೆಯಲ್ಲಿದ್ದಾರೆ. ನೀವು ಅವರ ಒಂದು ಸಪೋರ್ಟ್ ಮಾಡ್ತಾ ಇದ್ದೀರಾ ಅವರಿಗೆ, gilli ಅವರಿಗೆ?
ಇನ್ನೇನ್ ಮುಂದಿನ ವಾರ ಬರ್ತಾರೆ. ಹಂಡ್ರೆಡ್ ಪರ್ಸೆಂಟು ಗೆಲ್ಲೋ ಕ್ಯಾಂಡಿಡೇಟ್ ಅಂತಂದ್ರೆ ಅವರೊಬ್ಬರೇ ಇರೋದಲ್ಲಿ.
ಹ್ಮ್. gilli. ಹ್ಮ್.
ಹಂಡ್ರೆಡ್ ಪರ್ಸೆಂಟ್ ನಾವೆಲ್ಲ ವೋಟ್ ಮಾಡ್ತಾ ಇದೀವಿ, ಗೆದ್ದೇ ಗೆಲ್ತಾರೆ ಅವರು.
ಹ್ಮ್.
ಯಾಕೆಂದ್ರೆ ನಾನು gilli ಅವರು ಒಂದು ಸಿನಿಮಾ ಮಾಡಿದೀವಿ, super Hit, ರಿಲೀಸ್ ಆಗ್ತಾ ಇದೆ ಫೆಬ್ರವರಿ ತರ್ಟೀನ್ ತರ್ಟೀನ್ತ್.
Super hit. ಹಾ. ಹ್ಮ್.
ಸೊ ನನ್ಗೆ ಅವರು ವ್ಯಕ್ತಿತ್ವ ಗೊತ್ತು, ತುಂಬ ಒಳ್ಳೆ ವ್ಯಕ್ತಿ ಅವರು, ರಿಯಲ್ ಪ್ಯೂರ್ ಟ್ಯಾಲೆಂಟ್ ಅವ್ರದ್ದು.
ಹ್ಮ್. ಹ್ಮ್.
ಅವರು ನಿಜವಾಗ್ಲೂ ಗೆಲ್ಲಬೇಕು. ಯಾಕೆಂದರೆ ಇವತ್ತಿನ ದಿನ ಪ್ಯೂರ್ ಟ್ಯಾಲೆಂಟ್ಗಳಿಗೆ ಬೆಲೆ ಸಿಗ್ತಾ ಇರೋದು ಕಡಿಮೆ.
ಕಡಿಮೆ, ಹೌದು.
ಅಂದರೆ ತುಂಬ ಜನ ಏನೋ ದುಡ್ಡು ಖರ್ಚು ಮಾಡಿ ಸಿನಿಮಾ ಮಾಡ್ಕೊತಾ ಇದ್ದಾರೆ, ಅವರು ಅವ್ರಿಗವರೇ ದುಡ್ಡು ಖರ್ಚು ಮಾಡಿ ಜನ ಸೇರ್ಸೋದಾಗಿರ್ಬೋದು, ಮತ್ತೊಂದು ಇವೆಲ್ಲ ನಡೀತಾ ಇದೆ. ಇದ್ರ ಮಧ್ಯ ಪ್ಯೂರ್ ಟ್ಯಾಲೆಂಟು ಮಧ್ಯ ಬಂದು ಅವ್ರಿಗೆ ಫ್ಯಾನ್ಸ್ ಆಗೋದಿದೆಯಲ್ಲ, ಅದು ಎಷ್ಟೊಂದು ಜನ ಹೊಸಬ್ರಿಗೆ ಇನ್ಸ್ಪಿರೇಷನ್.
ಹ್ಮ್.
ಅದಕ್ಕೆ ಅವ್ರು ಗೆಲ್ಲೇಬೇಕು Hundred percent.
gilli ಅವರೇ ಗೆಲ್ಬೇಕು. ಆ, ಒಬ್ಬ ಕಾಮಿಡಿಯನ್ಗೆ ಬಿಗ್ ಬಾಸ್ ಮನೆಗೆ ಹೋದಾಗ ಅಷ್ಟೊಂದು ಜನಗಳ ಸಪೋರ್ಟು, ಅಷ್ಟೊಂದು ರೆಸ್ಪಾನ್ಸು, ಅವ್ರು ಏನ್ ಮಾತಾಡಿದ್ರು ಅದೇ ಒಂದು ಸಾಂಗ್ ಮಾಡೋದು, ಅದನ್ನೇ ಒಂದು ಡೈಲಾಗ್ ಮಾಡೋದು, ವೈರಲ್ ಮಾಡೋದು, ಇದೆಲ್ಲ ನೋಡಿದಾಗ ಏನ್ ಅನ್ನಿಸ್ತು?
ಅವ್ರ ಸ್ಪಾಂಟೇನಿಟಿ ಹಂಗಿದೆ.
ಹ್ಮ್.
ಅಂದರೆ ಜನಕ್ಕೆ ಬೇಕಾಗಿರೋದು ಎಂಟರ್ಟೈನ್ಮೆಂಟು, ಅದನ್ನು ಪಕ್ಕ ಅರ್ಥ ಮಾಡ್ಕೊಂಡು ಅವ್ರು ಕೊಡ್ತಾ ಇದ್ದಾರೆ.
ಹ್ಮ್.
ಆಮೇಲೆ ಅವ್ರಿಗೆ ಇದು ಹಿಂಗೆ ಕೂತಿದ್ದಂಗೆ ಹಿಂಗೆ ಬರುತ್ತೆ, ಅವ್ರಿಗೆ ಸ್ಪಾಂಟೇನಿಯಸ್ ಆಗಿ ಬರುತ್ತೆ.
ಹ್ಮ್. ಓಕೆ. ಹ್ಮ್.
ಅದು ಅವ್ರಿಗೆಲ್ಲ ಒಂಥರ ಅಡ್ವಾಂಟೇಜ್ ಆಗ್ತಾ ಇದೆ. ಜನಕ್ಕೆ ಏನ್ ಬೇಕು ಅದನ್ನ ಕೊಡ್ತಾ ಇದ್ದಾರೆ, ಇಷ್ಟಪಡ್ತಾ ಇದ್ದಾರೆ.
ಅಂದ್ರೆ ಆಚೆನೂ ಹೀ- ಹಾಗೆ ಇರ್ತಿದ್ರ ಬಿಗ್ ಬಾಸ್ ಮನೇಲಿರೋ ರೀತಿ?
ಹಂಗೆ ಇರ ಹಂಗೆ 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 ಇರೋದು.
ಹ್ಮ್. ಓಕೆ, ನಿಮ್ ಜೊತೆಗೆಲ್ಲ ಅವ್ರು ಇದ್ದಾಗ ಹೇಗಿರ್ತಾ ಇದ್ರು?
ಅಂದ್ರೆ ಅಂದ್ರೆ ಸ್ಟಾರ್ಟಿಂಗು ಹೋಗ್ತಾ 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 ತುಂಬಾ ಒಡನಾಟ ಎಲ್ಲ ಚೆನ್ನಾಗಿತ್ತು.
ಹ್ಮ್.
ರೀಸೆಂಟಾಗಿ ಮನೇನೋ ಶಿಫ್ಟ್ ಮಾಡಿದ್ರು, ಅವಾಗ ಜೊತೆಲಿ ಹೋಗೋದು, ಅವ್ರು ಜಿಮ್ ಜಾಯ್ನ್ ಆಗ್ಬೇಕಾದ್ರೆ ಜೊತೆಲಿ ಹೋಗಿದ್ದು.
ಹ್ಮ್.
ಮನೆ ಶಿಫ್ಟ್ ಆದ್ಮೇಲೆ ಅವ್ರ ಮನೇಲಿ ಒಂದಿನ ಪಾರ್ಸಲ್ ತಗೊಂಡೋಗಿ ತಿಂಡಿ ಎಲ್ಲ ತಿನ್ಕೊಂಡು, ಹೊರಗಡೆ ಎಲ್ಲ ಪರ್ಚೇಸಿಂಗ್ ಬಟ್ಟೆಗೆಲ್ಲ ತಗೊಳಕ್ ಹೋಗಿ.
ಹ್ಮ್. ಹ್ಮ್. ಗೊತ್ತಿತ್ತ ನಿಮಗೆ ಅವ್ರು ಹೋಗ್ತಿದಾರೆ ಅಂತ?
ಇಲ್ಲ, ಬಿಗ್ ಬಾಸ್ಗೆ ಹೋಗಕ್ ಬಟ್ಟೆ ತಗೊಳೋದಕ್ಕಲ್ಲ, ಜಿಮ್ಗೆಲ್ಲ ಬಟ್ಟೆ ತಗೊಳಕ್ಕೆಲ್ಲ ಜೊತೆಲಿ ಹೋಗಿ.
ಆ ಜಿಮ್ಗೆ, ಓಕೆ. ಹಾ. ಹ್ಮ್. ಹ್ಮ್.
ಚೆನ್ನಾಗಿತ್ತು ಪಾಪ, ಒಳ್ಳೆ ವ್ಯಕ್ತಿ.
ಅವ್ರಿಗೆ ಯಾರು ಫೈಟ್ ಕೊಡ್ತಿದ್ದಾರೆ ಅಂತ ಅನ್ಸ್ತಿದೆ?
ಈ ಫೈಟಿಂಗ್ ಅಂತ ಯಾರು ಇಲ್ಲ ಅಲ್ಲಿ.
ಯಾರು ಕೊಡ್ತಿಲ್ಲ ಫೈಟಿಂಗ್?
ಇವ್ರು ಬೇಕು ಅಂತ ಫೈಟ್ ಕೊಡ್ತಾ ಇದಾರೆ ಅಂತ ಹೊರಗಡೆ ಪ್ರೊಜೆಕ್ಟ್ ಮಾಡ್ತಾ ಇದಾರೆ ಹೊರತು ಫೈಟ್ ಅಂತ ಯಾರ್ದು ಇಲ್ಲ ಅಲ್ಲಿ.
ಆ ಗೊತ್ತಾಗ್ತಿದೆ. ಆಚೆ ನೋಡಿದಾಗ.
ರಕ್ಷಿತ್ ಅವರು ಚೆನ್ನಾಗಿ ಆಡ್ತಾ ಇದಾರೆ, ಅವರು ಇಷ್ಟ, ತುಂಬಾ ಕ್ಯೂಟ್ನೆಸ್ ಇರುವಂತ ಹುಡುಗಿ ಅವರು ರಕ್ಷಿತಾ.
ಓಕೆ. ಹಾ. ಹ್ಮ್. ರಕ್ಷಿತಾ.
ಅದ್ಬಿಟ್ರೆ ರಘುವಣ್ಣನು ಇನ್ನೋಸೆಂಟ್, ತುಂಬಾ ಒಳ್ಳೆ ವ್ಯಕ್ತಿ ಅಂತ ಅನ್ಸುತ್ತೆ.
ಹ್ಮ್. ಹ್ಮ್.
ಆಕ್ಚುಲಿ ಬಿಗ್ ಬಾಸ್ ಅನ್ನೋದು ಒಂದು ಎಂಟರ್ಟೈನ್ಮೆಂಟ್ ಪ್ರೋಗ್ರಾಮ್, ಅದಕ್ಕೆ ಮೀರಿ ಒಂದು ಏನಂತಾರೆ ವ್ಯಕ್ತಿತ್ವದ ಆಟ. ಸೊ ಜನಗಳು ನೋಡ್ತಾರೆ, ಅಂದ್ರೆ ಯಾರು ರಿಯಲ್ ಆಗಿ ಆಡ್ತಾರೆ, ಯಾರು ವ್ಯಕ್ತಿತ್ವ ಚೆನ್ನಾಗಿದೆ ಗೊತ್ತಾಗ್ಬಿಡುತ್ತೆ. ನಾವೇನು ನಾಟಕ ಆಡಕ ಹೊರಗಡೆ ನೀನ್ ನೀವೇನೇ ದುಡ್ಡು ಕೊಟ್ಬಿಟ್ಟು ಚೆನ್ನಾಗಿ ಆಡ್ತಾವ್ರೆ, ಇವ್ರು ಒಳ್ಳೆಯವರು ಒಳ್ಳೆಯವರು ಅಂತ ಎಷ್ಟೇ ಪ್ರಾಜೆಕ್ಟ್ ಮಾಡಿದ್ರು ಜನಕ್ಕೆ ಗೊತ್ತು ಯಾರನ್ನ ಸಪೋರ್ಟ್ ಮಾಡ್ಬೇಕು, ಯಾರು ಒಳ್ಳೆಯವರು ಯಾರು.
ಗೊತ್ತಾಗುತ್ತೆ, ಹೌದು.
ನಾವು ಅಷ್ಟು ಈಸಿಯಾಗಿ ಮಂಗ ಮಾಡಕ್ ಆಗೋದೇ ಇಲ್ಲ ಜನ, ಅವ್ರಿಗೆ ಗೊತ್ತು.
ಓಕೆ, ಇವಾಗ ಒಬ್ಬ ಹೀರೋಗೆ ಹೀರೋ ಹೆಸರನ್ನು ಟ್ಯಾಟೋ ಹಾಕ್ಸ್ಕೊಳ್ಳೋದು, ಫೋಟೋ ಟ್ಯಾಟೋ ಹಾಕ್ಸ್ಕೊಳ್ಳೋದು ನಾವು ಇಷ್ಟು ದಿನಗಳ ಕಾಲ ನೋಡ್ಕೊಂಡ್ ಬಂದಿದ್ವಿ. ಅದೇ ಒಬ್ಬ ಕಾಮಿಡಿಯನ್ಗೆ ಟ್ಯಾಟೋ ಹಾಕಿಸ್ಕೊಂತಾರೆ, ಅವ್ರು ಗೆಲ್ಲಿ ಅಂತ ಪಾದಯಾತ್ರೆ ಮಾಡ್ತಾರೆ, ಇನ್ನೊಂದು ಕಡೆ ಪೂಜೆ ಮಾಡಿಸ್ತಾರೆ, ಊಟ ಹಾಕಿಸ್ತಾರೆ ಅಂತಂದ್ರೆ ಈ ಒಂದಷ್ಟು ನೋಡಿದಾಗ ಏನ್ ಅನ್ಸುತ್ತೆ?
ಖುಷಿ ಆಗುತ್ತೆ ಮೇಡಮ್. ಅಂದ್ರೆ ಇದೆಲ್ಲ ಇತ್ತೀಚಿನ ಕಾಲಘಟ್ಟದಲ್ಲಿರೋ ಕಲಾವಿದರಿಗೆ ಇರ್ಲಿಲ್ಲ, ಆ, ಮುಂಚೆ ಇವೆಲ್ಲ ಇತ್ತು.
ಹ್ಮ್ ಹ್ಮ್
ಇತ್ತೀಚಿನ ಕಾಲಘಟ್ಟದಲ್ಲಿ ಬರ್ತಾ ಇದ್ದಿದ್ದು ಹೀರೋಗಳಿಗಾಗ್ಲಿ ನಟರುಗಳಿಗಾಗ್ಲಿ ಇರ್ಲಿಲ್ಲ.
ಹ್ಮ್ ಹ್ಮ್
ಇದು ಗಿಲ್ಲಿಯವರಿಂದ ಮತ್ತೆ ಸ್ಟಾರ್ಟ್ ಆಗ್ತಾ ಇದೆ. ಅಂದ್ರೆ ಓಕೆ, ಟ್ಯಾಟೂ ಹಾಕ್ಸ್ಕೊಳ್ಳೋದು ಅದು ಎಲ್ಲ ಕರೆಕ್ಟು ಅಂತ ನಾನು ಹೇಳಕ್ ಹೋಗಲ್ಲ. ಅಭಿಮಾನ ಅಂದ್ರೆ ಇರ್ಬೇಕು, ಪ್ರೀತಿ ತೋರಿಸ್ಬೇಕು, ಸಿನಿಮಾ ನೋಡ್ಬೇಕು, ಅವ್ರಿಗೆ ಸಪೋರ್ಟ್ ಮಾಡ್ಬೇಕು, ಬ್ಯಾನರ್ ಹಾಕ್ಸಿ ಏನೊಂದು ಮಾಡಿ ನಮ್ಮ ಮೈ ಇದು ಆಡ್ಕೊಂಡು, ಯಾಕೆಂದ್ರೆ ನಮ್ಮನ್ನ ಸಾಕಿ ಸಲ್ವಿರೋರು ಅಪ್ಪ ಅಮ್ಮ ತುಂಬಾ ಜನ ಇರ್ತಾರೆ.
ಹ್ಮ್ ಹೌದು.
ಅದೆಲ್ಲ ಒಂದ್ ಕಡೆ ನಾನು ಅದನ್ನ ಅವ್ರು ತಪ್ಪು ಅಂತ ಹೇಳ್ತಾ ಇಲ್ಲ, ಅದನ್ನ ನಾನು ಎಂಕರೇಜ್ ಮಾಡಕ್ ಹೋಗಲ್ಲ.
ಹೌದು. ಹ್ಮ್
ಬಟ್ ಅವ್ರ ಇಷ್ಟ ಅದು. ಬಟ್ ಇದು ಇಷ್ಟು ಪ್ರೀತಿ ಸಿಗ್ತಾ ಇದೆಯಲ್ಲ, ಅದು is blessed.
ಅವರೇ ಅದನ್ನ ನೋಡಿ ಶಾಕ್ ಆಗ್ಬಿಟ್ಟಿದ್ದಾರೆ.
ಅದೇ ಅದೇ ಅಂದ್ರೆ is blessed ಅಷ್ಟೇ.
ನೋಡ್ತಾ ಇದ್ರ ಎಪಿಸೋಡ್ಸ್ ಎಲ್ಲ?
ಹಾ, ಫ್ರೀ ಇದ್ದಾಗ ನಾನು ನೋಡ್ತಾ ಇರ್ತೀನಿ.
ಫ್ರೀ ಇದ್ದಾಗ ನೋಡ್ತಾ ಇದ್ರಿ. ಓಕೆ, ಈ ಅಂದ್ರೆ ಇವಾಗ ಫಿನಾಲೆಗೆ ಒಂದು ಟೂ ಡೇಸ್ ಅಷ್ಟೇ ಇದೆ. ಟಾಪ್ ತ್ರೀ ಅಲ್ಲಿ ಯಾರು ಬರ್ಬೋದು?
Gilli first,
ಹ್ಮ್
second mostly Ashwini madam ಬರ್ತಾರೆ, ಮೂರು ರಕ್ಷಿತಾ.
ಹ್ಮ್ ರಕ್ಷಿತಾ. ಸೊ ಒಂದಷ್ಟು ಆಚೆ ಒಂದಷ್ಟು ಚರ್ಚೆ ಆಗ್ತಾ ಇರುವಂತದ್ದು, gilli ಅವ್ರನ್ನ ಏನಾದ್ರು ಗೆಲ್ಸಿದ್ರೆ ಬಿಗ್ ಬಾಸ್ಗೆ ಒಂದು ತೂಕ ಇರೋದಿಲ್ಲ ಅನ್ನುವಂಥ ಒಂದಷ್ಟು ಮಾತುಗಳು ಬರ್ತಿದೆ.
ಯಾಕಿರಲ್ಲ ಯಾಕಿರಲ್ಲ ರೀಸನ್ ಹೇಳಿ, ಯಾಕಿರಲ್ಲ?
ರೀಸನ್ ಹೇಳಿ. ಹ್ಮ್
ಬೇರೆ ಯಾರನ್ನ ಗೆಲ್ಸ್ಬೇಕು, ಅವ್ರನ್ನ ಗೆಲ್ಸಿದ್ರೆ ಯಾಕೆ ತೂಕ ಬರುತ್ತೆ ಅದನ್ನ ಹೇಳಿ ನೀವು ಫಸ್ಟ್.
ಹ್ಮ್ ತೂಕ ಬರುತ್ತೆ. ಹಾ. ಹ್ಮ್
ಓಕೆ, ಇವರು ಕನ್ನಡ ಪರ ಹೋರಾಟ ಮಾಡ್ತಿರೋರು ಸಪೋರ್ಟ್ ಮಾಡ್ತಾ ಇದೀವಿ ಅಂತಾರಲ್ಲ, ಹಂಗಾದ್ರೆ ಬೇರೆಯವರೆಲ್ಲ ಇಂಗ್ಲೀಷ್ ಅವರ?
ಹ್ಮ್ ಹಾ ಹೌದು.
ಎಲ್ಲರೂ ಕನ್ನಡದವ್ರು ಇರ್ತಾನೆ. ಮತ್ತೆ ಅದ್ರಲ್ಲಿ ಏನು ಡಿಫ್ರೆನ್ಶಿಯೇಷನ್ ಏನಿದೆ?
ಹ್ಮ್
ಎಲ್ಲನೇ ವರ್ಕ್ ಆಗಲ್ಲ. ಇದರಲ್ಲಿ ಯಾವುದೋ ಒಂದು ಯಾವುದೊಂದು ಕಮ್ಯುನಿಟಿ ಮಾತ್ರ ಸೇರಿರುವಂತ ಇದಲ್ಲ, ಎಂಟರ್ಟೈನ್ಮೆಂಟ್ ಇದು.
ಹ್ಮ್ ಅಲ್ಲ.
ಇದು ಯಾರು ಬೇಕಾದ್ರೆ ಸಪೋರ್ಟ್ ಮಾಡೋದು, ಯಾರು ಚೆನ್ನಾಗಿ ಆಡ್ತಾರೋ ಅವ್ರು ಗೆಲ್ತಾರೆ.
ಹ್ಮ್
ನಾವೊಂದು ಗ್ಯಾಂಗ್ ಮಾಡ್ಕೊಂಡು, ನಾವೊಂದು ಇದು ಮಾಡ್ಕೊಂಡು, ನಾವು ಅವ್ರಿಗೆ ಸಪೋರ್ಟ್ ಮಾಡ್ಬಿಟ್ಟು ಅವ್ರನ್ನ ಮಾತ್ರ ಗೆಲ್ಸ್ತೀವಿ ಅನ್ನೋ ಅಧಿಕಾರ ಯಾರಿಗೂ ಇಲ್ಲ.
ಹ್ಮ್ ಹ್ಮ್
ಜನಗಳಿಗೆ ಮಾತ್ರ ಇರೋದು, ಅವರೇ ಗೆಲ್ಸ್ತಾರೆ.
ಅಲ್ಟಿಮೇಟ್ ಆಗಿ ಬಿಗ್ ಬಾಸ್ ಅಂತಂದ್ರೆ ಎಲ್ಲದೂ ಕೂಡ ಮ್ಯಾಟರ್ ಆಗುತ್ತೆ. ಎಂಟರ್ಟೈನ್ಮೆಂಟ್ ಆಗಿರ್ಬೋದು, ಟಾಸ್ಕ್ ಆಗಿರ್ಬಹುದು, ಮೆಂಟಲಿ ಅವ್ರು ಎಷ್ಟು ಸ್ಟ್ರಾಂಗ್ ಇದ್ದಾರೆ ಅಂತ. ಸೊ gilli ಅವ್ರಿಗೂ ಫುಲ್ ಪರ್ಫೆಕ್ಷನ್ ಆಗಿದ್ದಾರೆ ಅಂತ ಅನ್ಸುತ್ತಾ?
ಪಕ್ಕಾ ಇದ್ದಾರೆ,
ಇದ್ದಾರೆ. ಹಾ.
ಪಕ್ಕಾ ಇದ್ದಾರೆ, ಹಂಡ್ರೆಡ್ ಪರ್ಸೆಂಟ್ ಇದೆ. ಎಂಟರ್ಟೈನ್ಮೆಂಟ್ ಬೇಕಷ್ಟೇ.
ಹ್ಮ್
ಕೆಲವೊಂದು ಸಲ ಎಲ್ಲೋ ಒಂದ್ ಕಡೆ ಎಡವಿರ್ಬೋದು, ಅದು ಏನು ಬೇಕು ಅಂತ ಮಾಡಿರಲ್ಲ, ಯಾರು ಎಡವಲ್ಲ ಹೇಳಿ.
ಹ್ಮ್ ಹೌದು.
ಏನೋ ಒಂದು ಎಂಟರ್ಟೈನ್ಮೆಂಟ್ ಕೊಡೋ ಬರದಲ್ಲಿ ಕೆಲವೊಬ್ರು ನೋವಾಗಿರ್ಬೋದು, ಬಟ್ ಓಕೆ, ಅಲ್ಟಿಮೇಟ್ಲಿ ಬೇಕಾದ್ರೆ ಜನಕ್ಕೆ ಎಂಟರ್ಟೈನ್ಮೆಂಟ್, ಮನರಂಜನೆ.
ಎಂಟರ್ಟೈನ್ಮೆಂಟ್. ಇನ್ ಕೇಸ್ ಅವ್ರೇನಾದ್ರು ಗೆಲ್ಲಿಲ್ಲ ಅಂದ್ರೆ?
ಗೆದ್ದೇ ಗೆಲ್ತಾರೆ, ಬೇರೆ ಇದೇ ಇಲ್ಲ, ಇನ್ ಕೇಸೇ ಇಲ್ಲ, ಗೆಲ್ತಾರೆ, ಗೆದ್ದೇ ಗೆಲ್ತಾರೆ.
ಗೆದ್ದೇ ಗೆಲ್ತಾರೆ, ಇನ್ ಕೇಸೇ ಇಲ್ಲ, ಗೆದ್ದೇ ಗೆಲ್ತಾರೆ. ಓಕೆ, ನೆಕ್ಸ್ಟ್ ಸೀಸನ್ ಅಲ್ಲಿ ಏನಾದ್ರು ಗೌರವ್ ಅವರಿಗೆ ಅಪರ್ಚುನಿಟಿ ಸಿಕ್ಕರೆ ಹೋಗ್ತಾರಾ?
ಸಿಕ್ಕರೆ ಹೋಗ್ಬೋದು ಆ ಪರಿಸ್ಥಿತಿ ನೋಡ್ಕೊಂಡು. ಅಂದ್ರೆ ಆ ಮೂಮೆಂಟ್ ಅಲ್ಲಿ ನಾನು ಯಾವ್ದಾರ ಸಿನಿಮಾಗಳು ಒಪ್ಕೊಂಡು ಅದ್ರ ಮೇಲೆ ಇದಾದ್ರೆ ಗೊತ್ತಿಲ್ಲ.
ಹ್ಮ್ ಹ್ಮ್ ಆಗ gilli ಅವ್ರ ಹತ್ರ ಗೈಡೆನ್ಸ್ ತಗೋತೀರಾ?
ಇಲ್ಲ ಇಲ್ಲ, ಗೈಡೆನ್ಸ್ ತಗೊಂಡ್ಬಿಟ್ರೆ ಅವ್ರ ಆಟ ನಾನು ಆಡ್ದಂಗೆ ಆಗುತ್ತೆ, ನನ್ನ ಆಟ ನಾನೆಲ್ಲ ಆಡಕ್ಕಾಗತ್ತೆ.
ಇಲ್ಲ ಅಲ್ಲ? ಈಗ ಅವ್ರು ಹೇಳಿದ್ರು ನಾನೊಂದ್ ಎರಡ್ ಸೀಸನ್ ನ ಫಾಲೋ ಮಾಡ್ಕೊ ಬಂದಿದ್ದೀನಿ, ಪ್ರಥಮ ಅವ್ರ ಸೀಸನ್, ಹನುಮಂತ ಅವ್ರ ಸೀಸನ್ ಅಂತ ಸುದೀಪ್ ಸರ್ ಹೇಳ್ತಾರೆ. ಅದಕ್ಕೆ ಇಬ್ರು ತರನು ಆಡ್ತಾ ಇದೀರಾ ಅಂತ. ಸೊ ನೀವು ಹೋದಾಗ ಯಾರನ್ನ ಫಾಲೋ ಮಾಡ್ತೀರಾ?
ಯಾರ ತರನೂ ಆಡಲ್ಲ, ನಾನು ನನ್ನ ಥರ ಆಡ್ತೀನಿ.
ನಿಮ್ ತರ ಆಡ್ತೀರಾ ಅಷ್ಟೇ,
ಯಾಕೆಂದ್ರೆ ನನ್ನ ಆಟನೇ ಚೆನ್ನಾಗಿದೆ ಅಂದಾಗ ನಾನು ಬೇರೆಯವ್ರನ್ನ ಕಾಪಿ ಮಾಡೋ ಅವಶ್ಯಕತೆ ಇರಲ್ಲ.
ಮತ್ತೆ ಇರಲ್ಲ. ಓಕೆ, ನೆಕ್ಸ್ಟ್ ಅವರು ಬರ್ತಿದ್ದಂಗೆ ನಿಮಗ್ ಸಿಕ್ಕಾಗ ಏನ್ ಮಾತಾಡ್ತೀರಾ ಅವ್ರ ಹತ್ರ?
ಚೆನ್ನಾಗಿ ಆಡಿದ್ರಿ, ಕಂಗ್ರ್ಯಾಚುಲೇಷನ್ಸ್, ಬೆಸ್ಟ್ ಆಫ್ ಲಕ್. ಈ ಏನು ಫ್ಯಾನ್ ಫಾಲೋಯಿಂಗ್ಸ್ ಆಚೆ ಇದನ್ನಲ್ಲ, ಅದನ್ನ ಉಳಿಸ್ಕೊಂಡೋಗಿ ಉಳಿಸ್ಕೊಂಡೋಗಿ ಉಳಿಸ್ಕೊಂಡೋಗಿ.
ಹ್ಮ್ ಹಾ ಹ್ಮ್
ಯಾಕೆಂದ್ರೆ ಒಬ್ಬ ಕಲಾವಿದ ಸೋತಾಗಿಂತ ಗೆದ್ದಾಗ ಅವನು ಯಾವ ರೀತಿ ಇರ್ತಾನೆ ಅನ್ನೋದ್ರ ಮೇಲೆ
ಹ್ಮ್ ಹ್ಮ್ ಮುಖ್ಯ ಆಗುತ್ತೆ.
ಹಾಂ
ಸೊ ಇವಾಗ ಅವರ ಆಗ ಕಾವ್ಯ ಅವ್ರ ಕಾಂಬಿನೇಷನ್ ಜನಗಳಿಗೆ ತುಂಬಾ ಇಷ್ಟ ಆಗ್ತಿದೆ, ಲೈಕ್ ಮಾಡ್ತಾ ಇದಾರೆ.
ಮಾಡ್ತಾ ಇದ್ದಾರೆ.
ಹ್ಮ್
ಬಟ್ ಅದು ಏನೇ ಅಂದ್ರೆ ಮಾಡ್ತಾ ಇದ್ದಾರೆ, ಹ್ಮ್
ಮಾಡ್ತಾ ಇದಾರೆ ಮಾಡ್ತಾ ಇದಾರೆ ಹ್ಮ್ ಅಷ್ಟೇ.
ಬಟ್ ಅವ್ರವ್ರಿಗೆ ಬಿಟ್ಟಿದ್ದಲ್ವ ಅದು, ನಾವು ಅದ್ರ ಮೇಲೆ ಕಮೆಂಟ್ ಮಾಡೋಕ್ಕಾಗಲ್ಲ.
ಹ್ಮ್ ನಿಮಗೆ ಇಷ್ಟ ಆಯ್ತಾ ಅವ್ರ
ಓಕೆ, ಅವ್ರನ್ನ ರೇಗಿಸ್ತಾ ಇದ್ದಿದ್ದು ಅದೊಂದು ಇದು ಮಾಡ್ತಾ ಇದ್ರಲ್ಲ, ಅದು ಖುಷಿ, ಚೆನ್ನಾಗಿ.
ರೇಗಿಸ್ತಾ ಇದ್ದು? ಹ್ಮ್ ಕೋಳಿ ಜಗಳಗಳೆಲ್ಲ
ನಮ್ಮೂರವರೇ ಕಾವ್ಯ ಅವ್ರು ಬೇರೆ, ಕೇರ್ಪೇಟೆಯವರು,
ಕೆ ಆರ್ ಪೇಟೆ. ಹ್ಮ್ ಎಲ್ರೂ ಮಂಡ್ಯದವ್ರೆ, ಮಂಡ್ಯದವ್ರೆ.
ಎಲ್ಲ ಮಂಡ್ಯದವ್ರೆ, ಒಂದೇ ಜಿಲ್ಲೆ.
ಹ್ಮ್
ಕರ್ನಾಟಕದವರೆಲ್ಲ ಒಂದೇ ಮೇಡಮ್.
ಅಲ್ವಾ?
ಅಂದ್ರೆ ನಮ್ಗೆ ಸ್ವಲ್ಪ ನಮ್ಮ ಮಂಡ್ಯ ಜಿಲ್ಲೆ ಕೇರ್ಪೇಟೆ ತಾಲೂಕು ಅಂದ್ರೆ ಒಂದು ಸ್ವಲ್ಪ ಪ್ರೀತಿ ಜಾಸ್ತಿ ಇರ್ತದೆ.
ಹ್ಮ್ ಹ್ಮ್
ಹಂಗನ್ಬಿಟ್ಟು ಬೇರೆ ಮೇಲೆ ಪ್ರೀತಿ ಇರಲ್ಲ ಅಂತಲ್ಲ, ಕರ್ನಾಟಕ ಎಲ್ಲ ಒಂದೇನೆ.
ಹ್ಮ್
ಯಾರನ್ನೂ ನಾರ್ತ್ ಕರ್ನಾಟಕ, ಸೌತ್ ಕೆನರಾ ಅಥವಾ ದಕ್ಷಿಣ ಕನ್ನಡ, ಸೆಂಟ್ರಲ್ ಕರ್ನಾಟಕ ಈ ಥರ ಡಿ ಡಿವೈಡೇ ಮಾಡಕ್ ಹೋಗ್ಬಾರ್ದು.
ಹ್ಮ್ ಹ್ಮ್
ಆಲ್ರೆಡಿ ನಾವೊಂದು ಇಂಡಸ್ಟ್ರಿ, ಒಂದು ಚಿಕ್ಕದಾಗಿ ಇಂಡಸ್ಟ್ರಿ ಮಾಡ್ಕೊಂಡು ಇದು ಮಾಡ್ತಾ ಇದೀವಿ.
ಹೌದು.
ಅದರಲ್ಲೂ ನಾವು ಈ ಥರ ಡಿವಿಷನ್ ಮಾಡ್ಕೊಂಡು ನಾರ್ತ್ ಕರ್ನಾಟಕದವರು, ಅವ್ರು ದಕ್ಷಿಣ ಕನ್ನಡದವರು, ಇವ್ರು ಮಧ್ಯಭಾಗ ಕರ್ನಾಟಕದವರು, ಈ ಥರ ಲ್ಯಾಂಗ್ವೇಜ್ ಸ್ವಲ್ಪ ಫ್ಲೋ ಫ್ಲೂಯೆನ್ಸಿಗಳು ಚೇಂಜ್ ಆಗ್ಬೋದು ಹೊರತು ಮಾತಾಡೋದು ಕನ್ನಡನೇ ಅಲ್ವಾ?
ಹ್ಮ್ ಹ್ಮ್ ಹೌದು.
ಹಾ,
ಯಾವ್ಯಾವ ಪ್ರಾಜೆಕ್ಟ್ಗಳಲ್ಲಿ ಮುಂದೆ ಕಾಣಿಸ್ಕೊಂತಿದ್ರೆ, ಹಾಗೆ ಈಗ ರಿಲೀಸ್ಗೆ ಯಾವ್ಯಾವ್ದು ರೆಡಿ ಇದೆ?
ಈಗ ಮೂವತ್ತಕ್ಕೆ ನಮ್ದು ಅಮೃತಾಂಜನ್ ಸಿನಿಮಾ ರಿಲೀಸ್ ಇದೆ.
ಹ್ಮ್
ಆರನೇ ತಾರೀಕು ರಕ್ಕಸಪುರದವಳು, ಇನ್ನೊಂದು ಸುಖಿಭವ ಅಂತ ಎರಡು ಸಿನಿಮಾ ರಿಲೀಸ್ ಇದೆ ಅವತ್ತೆ, ನಾನು ಆ್ಯಕ್ಟ್ ಮಾಡಿರೋದು.
ಹ್ಮ್
ತರ್ಟೀನ್ ತರ್ಟೀನ್ತ್ಗೆ ಸೂಪರ್ ಹಿಟ್ ರಿಲೀಸ್ ಇದೆ ಫೆಬ್ರವರಿ ತರ್ಟೀನ್ತ್ಗೆ.
ಹ್ಮ್
ಅದಾದಮೇಲೆ ಅಜಯ್ ರಾವ್ ಅವ್ರದ್ದು ಫ್ಯಾಮಿಲಿ ಮ್ಯಾನ್ ರಿಲೀಸ್ ಬರುತ್ತೆ.
ಹ್ಮ್ ಓಕೆ. ಹ್ಮ್
ಈಗ ಶೂಟಿಂಗು ಬೀರ್ಬಲ್ ಟೂ ನಡೀತಾ ಇದೆ, ಮುದ್ದುಗುಮ್ಮ ಅಂತ ಒಂದು ಸಿನಿಮಾ ನಡೀತಾ ಇದೆ.
ಹ್ಮ್ ಹ್ಮ್
ಇನ್ನೊಂದು ಸಿನಿಮಾ ಒಪ್ಕೊಂಡಿದ್ದೀನಿ, ಬಟ್ ಈಗ ಪ್ರಮೋಷನ್ ಇರೋದ್ರಿಂದ ಮಾರ್ಚಿಂದ ಅವ್ರಿಗೆ ಡೇಟ್ ಕೊಟ್ಟಿದ್ದೀನಿ, ಅವಾಗಿಂದ ಸ್ಟಾರ್ಟ್ ಆಗುತ್ತೆ ಸಿನಿಮಾ.
ಹ್ಮ್ ಅವಾಗ್ಲೇ ನೀವು ಹೇಳಿದ್ರಿ ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ ನಮ್ದೇ ಅಂತ, ಇವಾಗ ಗೊತ್ತಾಯ್ತು ನಿಮ್ದೇ ಯಾಕೆ ಅಂತ ನನ್ಗೆ.
ಅದೇ ಕಾನ್ಫಿಡೆನ್ಸ್ ಅಲ್ಲಿ ಹೇಳಿದ್ದು.
ಅದೇ ಕಾನ್ಫಿಡೆನ್ಸ್. ಓಕೆ, ನೀವು
ಆಗ್ಲೇ ಹೇಳಿದ್ನಲ್ಲ, ಅಮೃತಾಂಜನಲ್ಲಿ ಫಸ್ಟ್ ಶಾಟ್ ತೆಗ್ದಿದ್ದು ನಂದೆ, ರಕ್ಕಸಪುರದಲ್ಲಿ ಫಸ್ಟ್ ಶಾಟ್ ತೆಗ್ದಿದ್ದು ನಂದೆ, ಸೂಪರ್ ಹಿಟ್ಟಲ್ಲೂ ಫಸ್ಟ್ ಡೇ ಫಸ್ಟ್ ಶಾಟ್ ತೆಗ್ದಿದ್ದು ನಂದೆ.
ಇದ್ರಲ್ಲೂ ರಕ್ಕಸಪುರದಳಲ್ಲೂ ನೀವೇ ನೀವೇ ನೋಡಿ.
ಹಾಂ, ಮರದ ಮೇಲೆ ಫಸ್ಟ್ ಶಾಟ್ ನಂದೇ ಇಟ್ಟಿದ್ದು.
ಹ್ಮ್ ಓಕೆ, ಫೈನಲಿ ತುಂಬಾ ಖುಷಿ ಆಯ್ತು ನಿಮ್ ಜೊತೆಗೆ ಮಾತಾಡಿ.
Thank you.
ಆ, gilli ಅವ್ರಿಗೆ ನಿಮ್ ಕಡೆಯಿಂದ ಒಂದು ಆಲ್ the best ತಿಳಿಸ್ಬಿಡಿ.
Gilli ಅವರೇ ಹಂಡ್ರೆಡ್ ಪರ್ಸೆಂಟ್ ಗೆದ್ದೇ ಗೆಲ್ತೀರಾ, ಬೆಸ್ಟ್ ಆಫ್ ಲಕ್, ಚೆನ್ನಾಗಿ ಆಡಿ.
ಹಾ
ಅಲ್ಲ ಆಟನೇ ಆಗೋಯ್ತಲ್ಲ, ಹಾ ಗೆಲ್ತೀರಾ ಹಂಡ್ರೆಡ್ ಪರ್ಸೆಂಟ್, ಗೆಲುವು ನಿಮ್ದೇ, ಮಿಸ್ಸೇ ಮಾಡೋಕ್ಕಲ್ಲ.
ಅಲ್ಲ ಅಲ್ಲ ಗೆಲುವು ಅವ್ರದ್ದೇ. Thank you so much Gaurav ಅವರೇ join ಆಗಿದ್ದಕ್ಕೆ.
Thank you, thank you, thank you very much.
Thank you so much. ನೋಡಿದ್ರಲ್ವಾ, ಇದಾಗಿತ್ತು ಈ ಹೊತ್ತಿನ ವಿಶೇಷ. ಕನ್ನಡದ ಸಿನಿಮಾಗಳನ್ನ ಚಿತ್ರಮಂದಿರದಲ್ಲೇ ಬಂದು ನೋಡಿ ಅಂತ ಹೇಳ್ತಾ ಈ ಒಂದು ವಿಶೇಷವಾದಂತಹ ಸಂದರ್ಶನವನ್ನ ಮುಗಿಸ್ತಾ ಇದ್ದೀನಿ. ಇನ್ನಷ್ಟು ಹೆಚ್ಚಿನ ಅಪ್ಡೇಟ್ಗಳಿಗಾಗಿ ನೋಡ್ತಾ ಇರಿ Kannada Pichhar.